ಅಜ್ಜಿ, ಅಯ್ಯೋ ನನ್ನ ಮೊಮ್ಮಗ ಯಾಕೆ ಅಳಕತ್ತೈತಪ್ಪ ಇದು? ಓನಪ್ಪ ನಿನ್ಗ? ಅಜ್ಜಿ, ಎಲ್ಲಾರು ಟ್ರಿಪ್ ಹೋಗೋಣ ಅಜ್ಜಿ, ಸಾಲಿ ಸುಟ್ಟಿ ಕೊಟ್ಟತಿ. ನಮ್ಮ ಫ್ರೆಂಡ್ಸ್ ಎಲ್ಲರೂ ನಾವ್ ಅಲ್ಲಿ ಹೋಕ್ಕೇವ್, ನಾವ್ ಇಲ್ಲಿ ಹೋಕ್ಕೇವೆ ಅಂತೇಳಿ ಹೇಳ್ತಾರ ಗೊತ್ತನ? ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮೊಮ್ಮಗ ಎಲ್ಲಿ ಹೋಗ್ಬೇಕಪ್ಪ ನೀನು? ಹ್ಞೂ, ಅದು ಅಜ್ಜಿ ಎಲ್ಲರ ಕರ್ಕೊಂಡೋಗ. ಎಲ್ಲರ ಎಲ್ಲಿ ಕರ್ಕೊಂಡೋಗ್ಲಿ? ಮೊನ್ನೆರ ಮಠ ಜಾತ್ರೆಗೆ ಹೋಗಿ ಅಡ್ಡಾಡಿ ಬಂದೇವಿ, ಮತ್ತೆ ಕರ್ಕೊಂಡು ಹೋಗ್ಲಿ ನಿನ್ನ? ಅದು ಅಲ್ಲದೆ ಈಗಂತೂ ನಾವು ಎಲ್ಲಿ ಬರಂಗಿಲ್ಲಪ್ಪ. ಯಾಕಂದ್ರೆ ಬೇಕಾದ್ರೆ ನಿಮ್ಮಪ್ಪ ನಿಮ್ಮವ್ವ ನೀನು ಹೋಗಿ ಬರ್ರಿ. ನಾನು ಅಲ್ಲಿ ಸಣ್ಣವ ಹೊಟ್ಟಿಲ್ಲದಾಳಲ್ಲ, ಆಕೆ ಹೊಟ್ಟೆ ಸಣ್ಣ ಪಾಪ ಇಲ್ಲನ ಸಣ್ಣವನ ಹೊಟ್ಟೆಗ, ಮತ್ತು ಪಾಪ ಹುಟ್ಟತತಿ. ಈಗ ನಾ ಎಲ್ಲರ ಬರಾಕತ್ತೇನಪ್ಪ, ಅದು ಈ ಹೊತ್ತಿನಾಗ ಆಗಲ್ಲಪ್ಪ. ಹೋಗಿ ಯಾವಾಗ ನೋಡಿದ್ರೆ ಹಿಂಗ ಅಂತಿ. ಅವ ಅಪ್ಪಗೆ ಹೇಳಿ ಅವ್ರನ್ನಾರ ಕಳಿಸು, ಇಲ್ಲಾಂದ್ರೆ ನಮ್ಮ ಫ್ರೆಂಡ್ಸ್ ಇದ್ರಿಗೆ ಅಸಹ್ಯ ಆಕತಿ. ಅಯ್ಯೋ ಅಯ್ಯೋ ಅಯ್ಯೋ, ಭಾರಿ ದೊಡ್ಡ ದಿಡೇ ದಿಂಡ್ಸು ಫ್ರೆಂಡ್ಸ್. ಅಯ್ಯೋ ದೇವ್ರೇ, ಯಪ್ಪ, ಹರ್ಕಂಗಿ ಹರ್ಕರ್ಬಿ ಹಾಕೊಂಡು ಅಡ್ಡಾಡ್ತಿದ್ವಿ, ಯಾವ ಮನೆ ಯಾವ ಇದಲ್ಲ. ಆ ನೀವು ಅಯ್ಯೋ ದೇವ್ರೇ, ಈಟಿಲ್ಲ ನೀವು ಈಟಿ ತೆಗೀರಿ, ನಿಮಗೆ ಅಸಹ್ಯ ಹಂಗ ಹಿಂಗ. ಅಯ್ಯೋ ದೇವ್ರೇ, ಹೋಲ್ ಬಿಡಪ್ಪ. ಆಯ್ತು, ನಿಮ್ಮ ಅಪ್ಪಗೆ ಹೇಳ್ತೇನಂತ, ನಿಮ್ಮ ಅವ್ಗ ಆಟ ಆಡೋಗಪ್ಪ. ಅಜ್ಜಿ ಐದು ರೂಪಾಯಿ ಇದ್ರ ಕಡ ಕುರ್ಕುರೆ ತಗಂತಾನೆ. ಕುರ್ಕುರೆ ತಿನ್ಬಾರ್ದಂತಲ್ಲ, ಅದ್ರಾಗ ಏನೋ ಸುಡ್ಗಾಡ ಪ್ಲಾಸ್ಟಿಕ್ ಗಿಸ್ಟಿಕ್ ಎಲ್ಲ ಹಾಕಿ ಮಾಡ್ತಾರಂತ. ಮೊನ್ನೆ ನೋಡಿದಿಲ್ಲ, ಟೀ ಬ್ಯಾಗ್ ಟೀ ಬ್ಯಾಗ್ ಆಮೇಲೆ ಆ ಫೋನ್ಯಾಗೆಲ್ಲ ತೋರ್ಸಾಕತ್ತಿದ್ರು. ಕುರ್ಕುರೆ ತಿಂದು ಒಂದು ಹುಡುಗಿ ಸತ್ತು ಹೋಗೈತಿ ಪಾಪ, ಗೊತ್ತನ? ಯಪ್ಪ ಅದು ಚಲೋ ಅಲ್ಲ ಅಂತ ಯಪ್ಪ, ಆರೋಗ್ಯಕ್ಕೆ ತಿನ್ನಬಾರ್ದಂತ. ಬ್ಯಾಡ ಬಿಡ್ಲಾ ಬೇಡ. ಆಮ್ಯಾಗ ಬೇಕಾರ ಮನ್ಯಾಗ ಆಲೂಗಡ್ಡಿನ ನಾನ ತೆಳುವಾಗ ಹೆಚ್ಚಿ ಚಿಪ್ಸ್ ಮಾಡಿಕೊಡ್ತೇನೆ ತಗೋ. ಚಲೋ ಆಗಲ್ಲದ. ಆ ಹುಚ್ಚಬೇಡ, ಅದ ಐದು ರೂಪಾಯಿ ಕೊಟ್ಟು ಅಲ್ಲೇ ತಿಂದು ಬರ್ತೀಯ ಆಲೂಗಡ್ಡಿಗೆ. ಹ್ಞೂ, ಚಲೋ ಆಗಲ್ಲ ಅಂತಿದ್ದೆ. ಎಲ್ಲ ಚಲೋ ಆಗತಿ, ಸುಮ್ಮನಿರು, ನಾ ಮಾಡಿಕೊಡ್ತೇನೆ ಅಪ್ಪ. ಬ್ಯಾಡಪ್ಪ ಅಂಗಡಿ ಅಂತ ತಗೆ ಹಾಕ್ಬೇಕದು. ಮೊನ್ನರ ಉದ ಅಲ್ಲಿ ಬೆಂಗಳೂರಿಂದ ಬರೋ ಹೊತ್ನಾಗ ಏನು ತುಸಾ ಪಳಾರ ತಂದಿತ್ತ ನಿನಗೆ? ಅದು ಇದು ಅದು ಏನೇನ ತಿಂತಿ ಅಂತೇಳಿ ಕಂಡಬಟ್ಟಿ ಪಳಾರ ತೊಗೊಂಬಂದಿತ್ತು. ಸುಮ್ಮನೆ ತಿನ್ನೇನಂತಿ ಕೊಡಜ್ಜಿ. ಅಲ್ಲಿ ಹೋಗಲ್ಲ ಒಳಗೆ ಚಿಗವನ್ ಕಡೆ ಅಡಿಗೆ ಮನೆ ಕಂಡಾಬಟ್ಟಿ ಪಳಾರ ಅದಾವು, ಇಸ್ಕೊಂಡು ತಿನ್ನೋಗಪ್ಪ. ಬ್ಯಾಡ ಹೋಗ, ಅಂಗಡಿ ಅಷ್ಟು ಚಲೋ ಅಲ್ಲ, ತಿನ್ನೋದು ಒಳ್ಳ ಬಳ್ಳ. ಆತು, ಆಮ್ಯಾಗ ಏನ್ರ ಮಾಡ್ಕೊಡ್ತೇನೆ ಹೋಗಪ್ಪ. ಹ್ಞೂ, ಅಯ್ಯೋ ಅಯ್ಯೋ, ಇವು ಏನು ಮಾಡಾಕತ್ತಾವ ಏನೋ ಒಳಗತ್ತಾವ. ಏ ಏನು ಮಾಡಾಕತ್ತೀಯ ಒಳಗ? ಒಟ್ಟು ಬಾಯಿಲಿ ಕೆಲಸದವ.
ಗಿಡ್ಮುಳಿ ಏನ್ಲೇ ಇದು?
ಏ ಅಮೇರಿಕದಿಂದ ಬಂದಿರನ ಬೀನ್ಸ್?
ಅಯ್ಯೋ ಮರ, ಅದ್ರ ಪಲ್ಯ ಯಾವ ಸುಳಿ ಮಗ ತಿಂತಾರ್ಲೇಪ್ಪ? ಆತಾಗ ತಿನ್ನಾಕ ಆಗುದಿಲ್ಲ ಬಿಡುದಿಲ್ಲ. ತಗ ಮಾಡ್ಬೇಡ ಅಂತ ಸಾವಿರ ಸಲ ಹೇಳಿದ್ರೆ ಸುಡ್ಗಾಡೋದೊಂದು ಮಾಡಿ ಬಿಡಿತಿರ್ತಾಗ. ಅತ್ತಿ ಸುಸಿ ಕಿಲೋಗಟ್ಲೆ ಹೊತ್ತತ್ಕೊಂಡ್ ಬಂದ್ ಬಿಡುದು, ಮತ್ತೇನೈತಿ? ಅದನ್ನ ಮಾಡಿ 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 ಬಿಡಿತಿರ್ತಾಗ. ರೊಟ್ಟಿ ಹಾಕ್ತೀನಿ ಚಪಾತಿ ತಿನ್ನ ಅಂತೇಳಿ ಒಂದಿಟ್ರು ರಸ ರಸ ನಂಗೆ ಇರ್ತಾವ, ರುಚಿ ಇರ್ತತನ ಯಾತಿಗೆ ತಗ.
ಅಯ್ಯೋ ನಿಮ್ಮ ದುರ್ಗವ ಹಾಯ್ಲಿ, ಮೊನ್ನೆ ಮೊನ್ನೆ ಆ ಕಮಲವ್ರ ಮನಿಗೆ ಅದೇನೋ ಮನ್ಯಾಗ ಪೂಜೆ ಇತ್ತಂತ ಹೋದಾಗ ಅದ ಬಿ- ಸುಡ್ಗಾಡ ಬೀನ್ಸ್ ಪಲ್ಯನ ಮಾಡಾಕಿದ್ಲು ಈಗ ಅನ್ನಕತ್ತಿರಲ್ಲ, ಅವಾಗ ತಿಂದ್ರೆ ಇಲ್ಲ ಅದನ್ನ? ಅಯ್ಯೋ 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 ಅಯ್ಯೋ, ಮತ್ತೆ ಕೇಳಿ ಹಾಕಿಸ್ಕೊಂಡ್ರಿ. ಅವಾಗ ತಿನ್ನಕ್ ರುಚಿ ಆತ್ತ. ನಮ್ಮ ಮನೆ ಅಂತಂದ್ರ ಹಂಗ ನಿಮ್ಮ ಚುಸ್ತತಿ.
ಏ ಚಲೋ ಮಾಡಿದ್ರು ಅವ್ರು, ಕೊಬ್ಬರಿ ಗಿಬ್ರಿ ಹಾಕಿ ರುಬ್ಬಿ ಒಳ ಅನುಕೂಲಾಗಿ ಭಾರಿ ಟೇಸ್ಟಿ ಮಾಡಿದ್ರು. ನೀನು ಮಾಡ್ತಿ. ಏ ಉಳ್ಳಾಗಡ್ಡಿ ಹಸಿಕಾಯಿ ಟಮಾಟಿ ಒಗದಾರ ಗುರಳ್ ಪುಡಿ ಹೋಗಿ ತಿರುವಾಡಿ ಇಟ್ಟು ಬಿಡ್ತೀರಿ. ಪಲ್ಯ ತಿನ್ನಕ್ಕಾಗೋದಿಲ್ಲ ಬಿಡೋಕ್ಕಾಗೋದಿಲ್ಲ ತಗ. ಬೇಡ ನಂಗೆ ಬದ್ನಿಕಾಯಿ ಪಲ್ಯ ಮಾಡೋಟ. ಇಲ್ಲ ಬೇಡ ಬದ್ನಿಕಾಯಿ ಬೇಡ, ಇತ್ತಿತ್ತಾಗ ಯಾಕ ಹಲ್ಲು ಕಡೆ ಹಾಕತ್ತತಿ.
ಏನ ಬದ್ನಿಕಾಯಿ ಪಲ್ಯ ತಿಂದ್ರ ಹಲ್ಲು ಕಡಿತಾವ? ಮತ್ತೇನು ಕಡಿಗಿಲ್ಲನ ಹಲ್ಲು ಕಡಿತಾವಂತ? ಬದ್ನಿಕಾಯಿ ಇಲ್ಲ, ಇರದ ಬೀನ್ಸ್. ಮಾಡಂದ್ರ ಮಾಡ್ತೇನೆ, ಬ್ಯಾಡ ಅಂದ್ರೆ ಸೌತಿಕಾಯಿ ಮಾಡಿಡ್ತೇನೆ ನೋಡು. ಅದು ನನಗೆ ಎದಕ್ ಬೇಕಾಗೈತಿ? ಒಳಗೆ ಏನೋ ಕೆಲಸ ಮಾಡಕತ್ತವ ಒಟ್ಟಂಗಾರ ಇದನ್ನ ಸೋಸ್ಯಾರ ಕೊಟ್ರೆ ಅವು ಕೊಟ್ಟ ಆಸರಕತ್ತಲ್ಲ ಅಂತ ಮಾಡಕತ್ತಿದ್ದೆ. ಹಂಗಾರ ಒಳಗೆ ಹೋಗಿ ಹೇಳೋಗ್ರಿ, ಬೀನ್ಸ್ ಬೇಡ ಇವ ಮಾಡಕ್ ಹೋಗ್ಬೇಡ, ಸೌತಿಕಾಯಿ ಪಲ್ಯ ಮಾಡಂತೇಳಿ. ಅತ್ತೀರ್ ಕರೆದ್ರಿ? ಹ್ಞೂ ನವ ಕರದ್ನಿ. ಅದ ನಿನ್ನ ಮಗ ಹಾಳಾಕತ್ತಿದ್ ನೋಡು, ಅದು ಎಲ್ಲೇ ಟ್ರಿಪ್ ಹೋಗ್ಬೇಕು ಯವ್ವ ಅಮ್ಮ ಹೇಳು, ಆ, ಎಲ್ಲಾರು ನನ್ನ ಫ್ರೆಂಡ್ಸ್ ಹೊಂಟಾರ, ನಾವೆಲ್ಲಿ ಹೊಂಟಿಲ್ಲ ಅಂತ ಹಾಳಾಕತ್ತಿದ್ ನೋಡವ. ಅದು ಏನು ಫ್ರೆಂಡ್ಸ್ ಏನಾತ ಇಟ್ಟಿಟ್ಟದ ಇವನ್ನೆಲ್ಲ ಬಿಟ್ಟು ಮ್ಯಾಕ್ ಎದ್ದಿಲ್ಲ. ಅದು ಏನ ನೋಡಿ ಎಲ್ಲಾರ ಕರ್ಕೊಂಡಾರ ಹೋಗಿ ಬರ್ರಿ, ಗಂಡ ಹೆಂಡ್ತಿ ಒಂದು ಎರಡು ದಿನ ಬೇಕಾರ ಎಲ್ಲಾರು ಹೋಗ್ಬರ್ತೀರ ನೋಡು. ಅಯ್ಯೋ ಅತ್ತಿಯವ್ರ, ನನಗೆ ಹೇಳಕತ್ತೀರಲ್ರಿ, ನಾನು ಹೊರಗೆ ಹೋಗಕ್ಕೆ ಇಷ್ಟನ. ಹಾ ನಿಮ್ಮ ಮಗ ಕರ್ಕೊಂಡು ಹೋಗ್ಬೇಕಲ್ಲ. ಅಯ್ಯೋ ದೇವ್ರ, ಯಾವ ಊರಾತು ಅವ್ರ ಹೊಲ ಆತು ಮನಿ ಆತು ಹೊಲ ಆತು ಮನಿ ಆತು ಅಟ್ಟೆ. ಆ, ಬಿಟ್ರ ಊರನ್ ಪಂಚಾಯತಿ ಕಟ್ಟಿ ಆ ಕಟ್ಟಿ ಗೆಳೆಯರು ಇಷ್ಟೇ. ಆ ದೇವ್ರೆ, ಅವ್ರು ಯಾವಾಗ ಕರ್ಕೊಂಡು ಹೋಗ್ಬೇಕು? ನಾನು ಮದುವೆ ಆಗಿ ಬಂದಾಗಿಂದ ಈ ಹೊತ್ತಿನ ಮಟನು ಈ ಸುಡ್ಗಾಡ್ ಮನಿ ಬಿಟ್ರೆ, ಅಡಿಗೆ ಮನಿ ಬಿಟ್ರೆ, ನನ್ನ ತವ್ರ ಮನಿ ಬಿಟ್ರೆ ಎತ್ತೆತ್ತಾಗೂ ಹೋಗಿಲ್ಲ. ಏನೋ ಅಪರೂಪಕ್ಕೊಮ್ಮೆ ವರ್ಷಕ್ಕೊಮ್ಮೆ ಮಂದಿಯವ್ರಿಗೆ ಹೋಗಿರ್ತೇವೆ ಒಟ್ಟ ಜಾತ್ರೆಗೆ ಪ ಇದ್ರ ಶ್ರಾವಣದಾಗ ಅಟ್ಟ. ಎಲ್ಲಿ ಹೋಕ್ಕೇವಿ? ಈಗ ಮಮ್ಮ ಕೇಳತ್ಲೆ ನೆನಪಾತನ ನಿಮಗೆ. ನಿಮ್ಮ ಮಗ್ ಹೇಳ್ರಿ, ಮೊದಲು ತಯಾರು ಮಾಡ್ರಿ. ಹೌದನವ? ಆಯ್ತು ತಗೋ, ನಾವರ ಎಲ್ಲ ಅಡ್ಡಾಡ್ತೇವಿ ಇವ ತಾಯಿ, ಎಲ್ಲ ಅಡ್ಡಾಡ್ತೇವಿ. ಇವ ಮದುವೆ ಇನ್ ಮತ್ತೆ ಮುಗೀತು, ಸಂಸಾರ ಸಂಸಾರ ಸಂಸಾರ, ಎದ್ರು ಬಿದ್ರು. ಆಯ್ತು, ಅವ್ನು ಬಂದಂದ್ರ ಅವ್ನು ಹೇಳ್ತಾನಂತ, ಎಲ್ಲಾರು ಹೋಗಿ ಬರವಂತ್ರಿ. ಹ್ಞೂ ಮತ್ತೇನ್ರಿ ಅತ್ತೀರ? ಬಾಯ ಕಡೆ ಸುಮ್ಮನೆ ತುಂಬಿಕೊಂಡು ಕುಂತಿರಲ್ಲ, ಹೇಳ್ರಿ ಏನ್ ಬೇಕಂತೇಳಿ, ಮಾಡ್ಯಾರ ಕೊಡ್ತಾವ.
ಅಲ್ಲಿ ಇನ್ನಿನಾಗ ಮಾತಾಡಕತ್ತಿದ್ದಿಲ್ಲ ಮರ ಆತಾಗ, ಅದಕ್ಕೆ ಸುಮ್ಮನೆ ಕೂತಿದ್ದೆ. ಹೆಂಗಿದ್ರು ತಪ್ಪ ನಿನ್ಗೆ ಒದ್ರದೊಂದು ಕಲ್ತಿ ನೋಡು. ಅದು ಏನಿಲ್ಲವಾ, ಅದು ಏನ ಹಾಂ ಸೌತಿಕಾಯಿ ಐತಿ ಅಂತಲ್ಲ, ಅದನ್ನ ಪಲ್ಯ ಮಾಡು. ಬ್ಯಾರೆ ಏನಾರು ಕಾಯಿಪಲ್ಯ ಐತಿಯಾ? ಹ್ಞೂ
ಬ್ಯಾರೆ ಮಾವ್ರ ಕ್ಯಾಬೇಜ್ ಐತಿ.
ಹ್ಞೂ ಅದನ್ನ ಮಾಡುವ ಹಂಗಾರೆ ಕ್ಯಾಬೇಜನ ಊಟ ಹುರಿದು ಅದನ್ನ ಮಾಡಿ. ಈ ಬೀನ್ಸ್ ಮಾಡ್ಬೇಡ ಇವತ್ತು, ತಿನ್ನಕ್ಕಾಗೋದಿಲ್ಲ ತಗ. ಅವನ್ನ ಪಲಾವ್ ಗಿಲಾವಿಗೆ ಹಾಕಿ ಖಾಲಿ ಮಾಡ್ರಿ.
ಹ್ಞೂ ರೀ ಮಾವ್ರ. ನಾಷ್ಟಕ್ಕೆ ಏನು ಮಾಡಿ ತೊಗೊಂಬರ ಇವ, ಹೊಟ್ಟೆ ಸ್ಥಾವ ಆಗೈತತ್ತಾಗ. ಹ್ಞೂ ಏನ್ರಿ ಖಾಲಿ ಕುಂದ್ರ ಬರ್ಲಿ, ಕುಂದ್ರ ಬದ್ಲಿ ಬರ್ರಿ, ಒಂದ್ ನಾಲ್ಕು ಬೀನ್ಸರ ಸೋಸ್ ಬರ್ರಿ.
ಏನೋ ಖಾಲಿ ಕುಂತಾನೆ ಅಲ್ಲಿ ನಾನು ಯಾವ ಬಾಯಿಲೆ ಅಂತೀಯೋ ಮರ ತಗ. ಹಾಂ ಖಾಲಿ ಕುಂತೇನೆ, ಒಟ್ಟಿಗೆ ಅನ್ನ ತಿನ್ನೋದು ಮಾತಾಡು, ಉಪ್ಪಿಟ್ಟು ತಿನ್ನೋದು ಮಾತಾಡಬೇಡ.
ಹಟ್ಟಿಗೆ ಅನ್ನ ತಿನ್ನದ ಮಾತಾಡಕತ್ತಿರದ ಏನ? ಖಾಲಿ ಕು- ಈಗ ಖಾಲಿ ಕುಂತೀರ ಇಲ್ಲ, ಅದಕ್ಕೆ ಬರ್ರಿ, ಒಟ್ಟು ಸೋಸ್ ಬರ್ರಿ. ಅಯ್ಯೋ ಅತ್ತಿಯರ, ಅಲ್ಲಿ ಅಲ್ಲೇ ಇಡ್ರಿ ಕಟ್ಟಿ ಮ್ಯಾಗ ತಾಟ, ಒಳಗೆ ಬರ್ರಿ, ನಾಷ್ಟ ಮಾಡಿ ಬಂದು ಸೊಸುವಂತ್ರಿ. ಅಯ್ಯಯ್ಯೋ, ಅದು ಹಡಿಬಿಟ್ಟಿ ನಾಯಿ ಐತಲ್ಲ, ಹನ್ಮಿ ನಾಯಿ. ಅಯ್ಯಯ್ಯೋ, ಅದ್ರ ಬೆಂಕಿ ಹತ್ತಾಕತ್ತಾಗ ಹಿಂದಾಗಡೆ ಬಿಟ್ಕೊಟ್ಟು ಹೋಗಿ ಎದಕ್ ಬೇಕತ್ತಾಗ? ಬೇಡ ಕೊಡಿಲ್ಲೇ, ಇಲ್ಲೇ ಕುತ್ಕೊಂಡು ತಿಂತಾನೆ, ಏನಾಗೋದಿಲ್ಲ. ಹ್ಞೂ ಅತ್ತಿಯರ ತಗೋರಿ, ಸೂಪರ್ ಡಿಲೀಶಿಯಸ್ ನಾಷ್ಟ. ಯಾರು ನಮ್ಮಂಗೆ ಮಾಡಂಗಿಲ್ಲ ಈ ಊರಾಗ.
ಇದೇನ ಇದು? ಇವನವಲ್ಲವ ಇವ ಅತ್ತಗ ಏನಿದೆ?
ಅತ್ತ್ಯಾರ, ಇದು ನೂಡಲ್ಸ್ ಏನ್ರಿ? ಹಾಂ, ತಿನ್ರಿ, ಮಸ್ತ್ ಇರ್ತೈತಿ ಅತ್ತ್ಯಾರ. ಅಲ್ಲೇ ಇದ್ರಾಗೆಲ್ಲ ದುರ್ಗದಲ್ಲಾಗ ಅದು ಮಾಡ್ತಾರಲ್ರಿ ಅತ್ತ್ಯಾರ. ನಾನು ಫೋನ್ನೇ ನೋಡಿ ಕಷ್ಟಪಟ್ಟು ನೀನು ಇವ್ರ ಕಡೆ ಎಲ್ಲ ತರ್ಸ್ಕೊಂಡು ಮಾಡೇನಿ ಈಗ ನನ್ನ ಮಗಗೆ ಇಷ್ಟ ಅಂತೇಳಿ.
ನಿನ್ ಮಗ್ ಇಷ್ಟ ಅಂದ್ರೆ ಅವ್ನ್ ಕೊಡ. ಸುಡ್ಗಾಡ್ ಹಿಟ್ಟಿದ್ದೀವಿ ನಾವು, ತಿನ್ನೋದಿಲ್ಲ ಯವ್ವ ತಾಯಿ. ಇವು ಮೈ ಮೈದಾ ಹಿಟ್ಟಲ್ಲೇ ಮಾಡಿದ ಮಳೆ ಉಳ್ದಂತಾವು ಇವು. ನಾ ಅಲ್ಲರ ಎಲ್ಲಿ ತಿಂತಿದ್ದೆ? ಬೇಡವ ನಂಗಿದೆ.
ಹಂಗಾರ ಅತ್ತಿಯಾರ ಪಾಸ್ತಾ ತಿನ್ರಿ.
ಅಯ್ಯೋ ದೇವ್ರಿ, ಈ ಪಾಸ್ತಾ ತಿಂದ್ರೆ ನಾವಿಬ್ರು ಸುಸ್ತಾಕೇವ ಯವ್ವ. ನಮ್ಗೆ ಇವೆಲ್ಲ ಹೊಂದಾಣಿಕೆ ಆಗೋದಿಲ್ಲವ ಸುಸಿ. ಏನ ನಾವ್ ಎಂದೂ ತಿಂದಾರಲ್ಲ ಮಾಡಿದಾರಲ್ಲ ಇವನ್ನೆಲ್ಲ. ಆ, ಇವೆಲ್ಲ ಇವೆಲ್ಲ ಮೈಯಾಗ ಕಸು ಬರ್ತಾವಂತ ಮಾಡಿ ಇವನ್ ತಿಂದ್ರ ಹೊಲ್ದಾಗ ಹೋಗಿ ಜೋತಾಡ್ಬೇಕಾಕತಿ ಏನ. ಹಾಂ, ಸಲ್ಕಿ ಹಾರಿ ಗುದ್ಲಿ ತೊಗೊಂಡು ಕೆಲಸ ಮಾಡಕ್ ಆಗಂಗಿಲ್ಲ ಇವ ನಮ್ಗೆ. ಸುಮ್ಮನೆ ಎರಡೆರಡು ನಾಲ್ಕು ರೊಟ್ಟಿ ಬಿಸಿ ಮಾಡಿಕೊಟ್ಬಿಡು.
ಹೇಳಿದ್ ಕೇಳ್ತಾನ ಇವ ತಾಯಿ? ಖಾರ ಎಣ್ಣೆ ಒರೆಸ್ಕೊಂಡಾದ್ರೂ ತಿಂತಾನೆ. ಏನ ಒಂದ್ ಎರಡು ಬಿಸಿ ರೊಟ್ಟಿ ಮಾಡ್ಕೊಟ್ಬಿಡು, ಇಲ್ಲ ಉಪ್ಪಿಟ್ಟ ಬ್ಯಾರೆ ಏನಾರ ನಾಷ್ಟಾಕ್ ಮಾಡು. ಇವು ಬೇಡವ ನಮಗ. ನಮಗೆ ಇವೆಲ್ಲ ತಿನ್ನೋದಾಗಲ್ಲ. ಚೀನಾದ ರಂಗ ಏನ್ ನಮ್ಗೆ ಇವನ್ ಏನ್ ನಮ್ಮನೆ ಏನ್ ಚೀನಾ ಮಾಡ್ಬೇಕಂತ ಮಾಡಿ ಹೆಂಗ್ ನೀನು? ಆ ಹುಡುಗ ಇಷ್ಟ ಅಲ್ಲ, ಏನಾರ ಯಾಕೆ ಮಾಡಿಕೊಡು, ನಾ ಕೇಳೋದಲ್ಲ. ನಮಗ್ ತಿನ್ನಕ ಬಿಡವ ತಾಯಿ, ನಂಗೆ ತಿನ್ನಕ್ಕಾಗಂಗಿಲ್ಲ ಇವೆಲ್ಲ.
ತಿನ್ಬೇಕ್ರಿ ಅತ್ತ್ಯಾರ. ನಾನು ಇವ್ರು ಎಲ್ಲರೂ ತಿಂದೆ, ಇವರು ಅಲ್ಲಂದ್ರ ಬಲವಂತವಾಗಿ ಸ್ವಲ್ಪ ಸ್ವಲ್ಪ ತಿನ್ರಿ ಅಂತ ಹಾಕೊಟ್ಟಿದ್ದಕ್ಕೆ ತಿಂದೋಗ್ಯಾರ.
ಯಾವ ನಂಗೆ ಹೊಂದಾಣಿಕೆ ಆಗಲ್ಲವ ತಾಯಿ, ನಂಗೆ ತಿನ್ನಕ ಬೇಡ ನೀನು. ಅತ್ತಿಗೆ ನಂಗೆ ಎರಡು ಬಿಸಿ ರೊಟ್ಟಿನ ತೊಂಬರೋಗ. ಈ ಏನು ಏನು ಈ ತಿಂದ್ರೆ ಏನು ನರ್ದಾಗ ಶಕ್ತಿ ಇರೋದು ಹೊಕ್ಕತಿ. ಮೈದಾ ಹಿಟ್ಟು ಜೀವಕ್ಕೆ ಸುಖ ಅಂತ ಮಾಡಿ ಏನು? ಅದು ಯಾವ್ದೋ ದೇಶದಾಗ ಮೈದಾ ಹಿಟ್ಟು ಬ್ಯಾನ ಮಾಡ್ಯಾರಂತ ಗೊತ್ತನ ಮಾರಾಟ ಮಾಡೋದು. ಇವೆಲ್ಲ ಸುಡ್ಗಾಡ ಮಕ್ಕಳಿಗೆ ತಿನ್ಸಕ್ ಹೋಗ್ಬಾರ್ದಂತ. ಏನ ಮಾಡಿ ಕೊಟ್ಟಿ ಪ್ರೀತಿಗೆ ಮಾಡಿ ಕೊಡು, ನಂಗೆ ಬೇಡವ ಇವ ತಾಯಿ ಇದು.
ಹಂಗಾರೆ ನೀವು ತಿನ್ನಂಗಿಲ್ಲ ಅತ್ತ್ಯಾರ? ಈಗ ಎರಡೆರಡು ನಾಷ್ಟ ಮಾಡೇನಿ, ಈಗ ಮತ್ತೆ ಮೂರನೇದ್ದ.
ಆ ಯವ, ನಾ ತಿಂತಾನಂತ ಯಾರು ಹೇಳಿದ್ರು ನಿನಗ? ಒಟ್ಟು ಉಪ್ಪಿಟ್ಟು ಮಾಡಿ ನನಗೆ ಬಿಸಿ ತಗ. ಅಲ್ಲ, ಹೋಟೆಲ್ ಹುಡುಗಿ ಇದನ್ನ ಕೊಟ್ಟಿಯಾ?
ಹ್ಞೂ ರೀ ಅತ್ತ್ಯಾರ, ಇಷ್ಟಪಟ್ಟು ತಿನ್ಲೆ.
ಏನೇನು ಹೆಣ ಎತ್ಲಿ, ಇವೆಲ್ಲ ಜೀವಕ್ಕೆ ಸುಖನ ಆಕಿಗೆ ಎದಕ್ ಕೊಡಕ್ ಹೋದಿ? ಆಗ್ಲಿ, ಇವತ್ತೊಂದ್ಸಲ ಕೊಟ್ಟಿಯಲ್ಲ, ಇನ್ನು ಕೊಡಾಕ್ ಹೋಗ್ಬೇಡ. ಬಿಸಿ ಎರಡು ರೊಟ್ಟಿ ಪಟ್ಟಿ ಚಪಾತಿ ಇಂಥವು ತಿಂದ್ರೆ ಮೈಯಾಗ ಕಸೂರ ಬಂದಿತ್ತನ್ನ. ಇವೆಲ್ಲ ಮಾಡಕ್ ಹೋಗ್ಬೇಡವ ತಾಯಿ ನೀ ಸದ್ಯಕ್ಕೆ. ಹೋಗ್, ನಂಗೆ ಎರಡು ರೊಟ್ಟಿ ಮಾಡ್ಕೊಂಬರೋಗ್ ನೀ. ಮಾ ಪಾಸ್ತಾ ಅಂತ ಈ ಏನೋ ಸುಡ್ಗಾಡಿ ಗೂಗಿ ಅಂತ ರೊಟ್ಟಿ ಪಟ್ಟಿ ಮಾಡಕ್ ತ್ರಾಸ ಇವರಿಗೆ. ಇವು ಇಷ್ಟ ಥರ ಐಟಮ್ ಹಾಕಿ ಇಷ್ಟೆಲ್ಲ ತಿರುವಾಡಿ ಮಾಡೋದಕ್ಕಿಂತ ಒಟ್ಟು ಎರಡು ಬಡ ಬಡ ಜಿಗುಟಾಕಿ ನಾಲ್ಕು ರೊಟ್ಟಿ ಬಡಿ ಸುಖ. ಮೈಗೂ ಒಳ್ಳೇದು, ದೇಹಕ್ಕೂ ಆರೋಗ್ಯಕ್ಕೂ ಚಲೋ.